Hello, welcome back to my YouTube channel. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವ್ಲಾಗು ಆ್ಯಕ್ಚುಲಿ ನಾನು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲಿ ಅಂತ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ನೋಡಿ.
ಸೊ ಇಲ್ಲಿ ನಮ್ಮ ಮನೆ ಹತ್ರನೇ, ಅಂದರೆ ನಮ್ಮ ಮನೆ ಪಕ್ಕನೇ ಶುಂಠಿದು ಇದಾಕಿದ್ದಾರೆ. ಅವರೇ ಆ್ಯಕ್ಚುಲಿ ಬೆಳೆದಾಗ ತಗೊಬಂದು ಕೊಟ್ಟಿದ್ದರು. ಸೊ ನಾವು ಇವತ್ತೊಂದು ವಾಕಿಂಗ್ ಆಗುತ್ತೆ ಅಂತ ನಾನೇ ಕರ್ಕೊಬಂದೆ ನಮ್ಮಮ್ಮಗೆ. ಆ್ಯಂಡ್ ನೋಡಿ, ನಮ್ಮಮ್ಮ ಅಲ್ಲಿ ತಗೋತಾ ಇದ್ದಾರೆ. ತುಂಬ ಅಂದರೆ ತುಂಬಾ ತಂದು ಕೊಟ್ಟಿದ್ರು ಅವರು. ಸೊ ನಾವೇನಿಲ್ಲಿ ತಗೋಬೇಕು ಅಂತ ಏನು ಬಂದಿರಲಿಲ್ಲ, ಜಸ್ಟ್ ಸುಮ್ಮನೆ ವಾಕಿಂಗ್ ಅಂತ ಬಂದಿದ್ವಿ.
ಸೊ ನಮ್ಮ ಜಾನುನು ಕರ್ಕೊ ಬಂದಿದ್ವಿ ಆಟ ಆಡೋದಕ್ಕೆ, ಆದರೆ ಅವಳು ಅಲ್ಲಿ ಮುಂದೆ ಹೊರ್ಟೋಗ್ಬಿಟ್ಲು. ಸೊ ಬನ್ನಿ, ನಮ್ಮಮ್ಮ ಶುಂಠಿ ತಗೊಂಡ್ರು, ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ಮ್ಯಾಮ್ ಆಯಿತಾ? ಜಾನು ಕರ್ಕೊಂಡು ಹೋಗ್ಬಿಟ್ಟು ನಾನು.
ಆಯ್ತು ನೋಡಿ.
ಹ್ಞೂ ತೋರ್ಸು
ನೋಡಿ, ಬೆಳೆದಿರೋ ಶುಂಠಿ ಎಷ್ಟು ಫ್ರೆಶ್ ಆಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ. ಈಗ ನಾವು ವಾಕಿಂಗಿಂದ ಮನೆಗೆ ಹೊರಡ್ತಾ ಇದ್ದೀವಿ.
ಇದೆಲ್ಲ ಏನು ಗಿಡ ಹೇಳು?
ಅದು ಅವರೆಕಾಯಿ ಗಿಡ, ಇದು ಈರುಳ್ಳಿ.
ಯಾವುದು?
ಇದು.
ಇದಾ? ಅದು ಅವರೆಕಾಯಿ ಗಿಡ. ಇಷ್ಟೇ ಇಷ್ಟರಲ್ಲಿ ಹಾಕೊಂಡವ್ರಲ್ವ ಇವರು?
ಮನೆಗೆ
ಆ ಆ ಗಿಡದಲ್ಲಿ ಬೆಳ್ ಬೆಳ್ದೈತೆ ಜಾಸ್ತಿ ಅವರೆಕಾಯಿ. ಹ್ಞೂ
ಚೆನ್ನಾಗಾಗೋ ಗಿಡ.
ಆಲ್ರೆಡಿ ಬಂದ್ಬಿಟ್ಟಿದ್ಯಾ? ಹಾಂ ನಡಿ
ನೋಡಿ, ನಾವು ಬರೋದಕ್ಕೆ ಮುಂಚೆ ನಮ್ಮ ಜಾನು ಆಲ್ರೆಡಿ ಒಳಗಡೆ ಬಂದ್ಬಿಟ್ಟಿದ್ದಾಳೆ.
ನಡಿಮಾ ಬಾ.
ಏನೋ ಇದು? ಏನದು? ಏನದು? ಹಾಂ, ಗೊತ್ತಿಲ್ವಾ? ಗೊತ್ತಿಲ್ವಾ ಏನದು? ಹಾಂ, ಯಾಕೆ ಉಜ್ಜಿಲ್ಲ? ಯಾಕೆ ತಿಂದಿಲ್ಲ ಅದಕ್ಕೆ ಉಜ್ಜಿಲ್ವಾ?
ಬೆಳಗ್ಗೆ ತಿಂದಿಲ್ಲ, ಬೆಳಗ್ಗೆ ಹಲ್ಲು ಊಟ.
ಯಾರ್ದದು? ಅದ್ಯಾರ್ದು? ಹ್ಞೂ, ಹೊಸದು.
ಇಂಗ್ಲೀಷ್ ಬರ್ದಿಲ್ಲ.
ಅವನಿಗೆ ಸ್ವಲ್ಪ ಮೆಂಟಲಿ ಡಿಸೇಬಲ್ಡು, ಸೊ ಅದಕ್ಕೆ ಅಷ್ಟೊಂದು ಮಾತಾಡೋದಕ್ಕೆ ಬರಲ್ಲ. ಯಪ್ಪ ಜಾನು, ಜಿಯ ಕುಡಿಯೋಣ ಬಾ. ಜಿಯ ಇಡ್ಬೇಕಾ ನಿನಗೆ? ನಿಂಗೇನು ಇವಾಗ ಜಿಯ ಬೇಕಲ್ವಾ? ಬಾ ಕೊಡ್ತೀನಿ. ಎಲ್ಲಿದೆಯಪ್ಪ? ಏನು ಬೇಕು? ಹಾಂ, ಏನು ಬೇಕು ಜಾನು? ಪಾತ್ರೆ ನೋಡಿ ಎಷ್ಟು ಒಂದಿದೆ, ತೊಳಿಬೇಕಾದ್ರೆ ಬೇರೆ. ಏನು ಬೇಕೆ?
ಏನು ಬೇಕು ಹೇಳು, ಏನು ಬೇಕು ಹೇಳು.
ಏನು ಹುಷಾರಿಲ್ವಾ ನಿನಗೆ?
ಇಲ್ಲ ಜ್ವರ ಅಂತ ಹೇಳು.
ಕೈ ತೆಗಿ. ಹುಷಾರಿಲ್ವಾ? ಹಾಂ, ಛೀ ಗಲೀಜು
ಹಂಗೆ ಹಾಕಬಾರ್ದು.
ಗಲೀಜು. ಹುಷಾರಿಲ್ವೇನೆ? ಹಾಂ ಹ್ಞೂ
ಸ್ಕೂಲ್ಗೆ ಹೋಯ್ತೀಯ ನಾಳೆನು? ನಾಳೆನೂ ಹೋಯ್ತೀಯಮ್ಮ ಸ್ಕೂಲ್ಗೆ?
ಇವತ್ತು ಹೋಗಿಲ್ಲ?
ಅಯ್ಯೋ ಜ್ವರದಲ್ಲೂ ನಿಲ್ಲಿಲ್ಲಮ್ಮ, ಹೋಗ್ಲೇಬೇಕು.
ಎಲ್ಲ ಕಣ್ ತೋರ್ಸು
ಮಕನೇ ಇಷ್ಟೇ ಇಷ್ಟ ಆಗೋಗುತ್ತೆ. ಜ್ವರ ಅವೆಲ್ಲ ತಾನೇ, ಜ್ವರ.
ಬಾ.
ಏನು ಬೇಕು ಹೇಳು, ಕೊಡಿಸ್ಕೊಳ್ಳೋದು.
ಏನು ಬೇಕು?
ಕುರ್ಕುರೆ ಬೇಕು? ಹ್ಞೂ, ಇನ್ನೇನು?
ಬಾ.
ಬಾರ ಒಳಿಕೆ ಎತ್ಕೊಂಡು ಬೇರೆ ಬರ್ಬೇಕು ಇವಳನ್ನ ಅಲ್ವೇನೆ?
ಊರು ಖುಷಿ ನೋಡಿ, ಊರು ಊರು ಖುಷಿ ನೋಡಿ, ಊರು ಖುಷಿ, ಊರು ಖುಷಿ ನೋಡಿ.
ಅಮ್ಮ ಇದು ಹಾಕಮ್ಮ, ನನ್ನ ಕೈಲಾಗಲ್ಲ. ಲಾವ್ ಒಳಗಡೆ ಬಿಡು. ಹಾಂ, ಕೇಳಿಸ್ತಿಲ್ಲ ಜೋರಾಗಿ. ಹಾಂ, ಇಲ್ಲಿ ನೋಡು, ಕೇಳಿಸ್ತಿಲ್ಲ ಕಣೇ. ಕಿಂಡರ್ ಜಾಯ್ ಸ್ಪೆಲ್ಲಿಂಗ್ ಹೇಳು ಮತ್ತೆ. ಗೊತ್ತಿಲ್ವಾ? ಮತ್ತೆ ಯಾಕೆ ಸ್ಕೂಲಿಗೆ ಹೋಗ್ತೀಯ ನೀನು? ಹ್ಞೂ, ಯಾಕೆ ಸ್ಕೂಲಿಗೆ ಹೋಗ್ತೀಯಾ?
ಹೇಳಮ್ಮ, ಇನ್ನೂ ಬರಲ್ಲ ಕಣಪ್ಪ ಅಷ್ಟೊಂದು.
ಸ್ಕೂಲಲ್ಲಿ ಹೇಳ್ಕೊಡಲ್ವಾ? ಕಿಂಡರ್ ಜಾಯ್ ಸ್ಪೆಲ್ಲಿಂಗ್ ಗೊತ್ತಿಲ್ವಾ?
ಅಲ್ಲೇ ಇರೋ, ಅಲ್ಲೇ ಇರೋ,
ಹಾಂ,
ಅಲ್ಲೇ ಇರೋ.
ಕೋತಿ ಜ್ವರ ಬಂದೈತಾ ನಿಜವಾಗ್ಲೂ ನಿಂಗೆ? ಹಾಂ, ಸುಳ್ಳು ಹೇಳ್ತೀಯಾ? ಇಲ್ಲಿ ನೋಡು ಒಂದ್ಸತಿ. ಅರೆ ಏನು ಬೇಕು ಹೋಗ್ಲಿ, ಅದು ಮಾತ್ರ ಜ್ವರ ಹೇಳ್ತಿದ್ಯಾ? ಯಾವ ಜ್ವರನೂ ಬಂದಿಲ್ಲ. ಏನು ಬೇಕು? ಹಾಂ, ಜ್ವರ ಹೇಳು, ಸ್ಪೆಲ್ಲಿಂಗ್ ಹೇಳು. ಅದು ಮಾತ್ರ ಬರಲ್ಲ,
ಹೇಳಮ್ಮ, ಕಿಂಡರ್ ಜಾಯ್ ಒಂದ್ಸಲ ಹೇಳ್ಕೊಡೆ, ಹೇಳ್ತಾಳೆ.
ನನಗೂ ಗೊತ್ತಿಲ್ಲ ಸ್ಪೆಲ್ಲಿಂಗ್. ನೀನು ನೀನು ಸ್ಕೂಲ್ಗೆ ಹೋಯ್ತೀಯ ತಾನೇ? ನಾನು ಸ್ಕೂಲ್ಗೆ ಹೋಯ್ತೀನಾ? ಹಾಂ, ನೀನು ತಾನೇ ಸ್ಕೂಲ್ಗೆ ಹೋಗೋದು, ನಾನು ಸ್ಕೂಲ್ಗೆ ಹೋಯ್ತೀನಾ? ಸ್ಕೂಲ್ಗೆ ಹೋಗೋರ್ಗೆ ಗೊತ್ತಿರುತ್ತೆ,
ಮುದ್ದು ರಾಕ್ಷಸಿ, ಮುದ್ದು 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 ರಾಕ್ಷಸಿ.
ಗೊತ್ತಿಲ್ವಾ ಹಂಗಾದ್ರೆ? ಏನು ಬೇಕು?
ಏನು ಬೇಕು ಹೇಳು? ಹಾಂ, ಕಿನ್ನರ್ ಜಾಯ್.
ಎಷ್ಟು ರೂಪಾಯಿ ಕಿಂಡರ್ ಜಾಯ್?
ಒಂದು ಒಂದು.
ಎಷ್ಟು ರೂಪಾಯಿ? ಒಂದು ಗೊತ್ತು, ಎಷ್ಟು ರೂಪಾಯಿ ಗೊತ್ತಿಲ್ವಾ? ಟೆನ್ ಬಸ್ಗೆ ಹೊಡಿ ಕೊಡಿಸ್ತೀನಿ ಕಿಂಡರ್ ಜಾಯ್.
ಜ್ವರ ಬಂದ್ಬಿಟ್ಟವೆ, ಸುಸ್ತಾಗ್ಬಿಟ್ಟಿದೆ.
ಜ್ವರ ಬಂದಿಲ್ಲ ಅಂದಿದ್ರೆ
ಹೇಳು. ಸೀನ್ಸ್ ಬಡವಾಗ್ಬಿಟ್ಟು ಮಗ ಬರ್ತಡೇ ಮಗನ.
ಸ್ಕೂಲಿಗೆ ಏನಕ್ಕೆ ಹೋಗಿದ್ದೆ? ಜ್ವರ ಬಂದಿದ್ರೆ ಆಬ್ಸೆಂಟ್ ಆಗ್ಬಿಡ್ತೀಯ ಅಂತ, ಅಟೆಂಡೆನ್ಸ್ ಶಾರ್ಟೇಜ್ ಬಂದ್ಬಿಡುತ್ತೆ ಅಂತ. ಹಾಂ,
ಸುಂದ್ರಿ ಸುಂದ್ರಿ ಸುಂದ್ರಿ.
ಅಯ್ಯೋ ಅಯ್ಯೋ, ಜ್ವರ ಜ್ವರ ಬಂದಿರೋ ಥರ ನಾಟಕ ಮಾಡೋದು ನೋಡು. ಯಪ್ಪ, ಹಿಂಗೆ ಹಿಂಗೆ ಆ್ಯಕ್ಟಿಂಗ್ ಆಡೋದು. ಅಯ್ಯೋ ಅಯ್ಯೋ, ಯಾವ ಜ್ವರನೂ ಬಂದಿಲ್ಲ ಕಣಮ್ಮ. ಕಿಂಡರ್ ಜಾಯ್ ಬೇಕಿವಾಗ ಅಷ್ಟೇ ಕಳ್ಳಿಗೆ, ಅಲ್ವೇನೆ? ಆ ಅಷ್ಟೇ, ಕಿಂಡರ್ ಜಾಯ್ ತರಿಸ್ಕೊಟ್ಬಿಟ್ರೆ ಮುಗೀತು, ಯಾವ ಜ್ವರನೂ ಇಲ್ಲ ಏನೂ ಇಲ್ಲ.
ಜಾನುಮ್ಮ ಬಂಗಾರಿ, ವಾಕಿಂಗ್ ಹೋಗಿ ಸುಸ್ತಾಗ್ಬಿಟ್ಟಿದ್ಯಾ ಅಲ್ವಾ ನೀನು? ಹಾಂ, ಅಲ್ಲಷ್ಟು ಓಡಾಡು ಅಂತ ಯಾರಾದರೂ ಹೇಳಿದ್ರ ನಿನಗೆ? ಹಾಂ, ಇಲ್ಲಿ ನೋಡು ನೋಡು, ಇಷ್ಟು ಸುಸ್ತಾಗ್ಬಿಟ್ಟಿದ್ಯಾ, ಅದಕ್ಕೆ ಇಲ್ಲಿ ಬಂದು ಮಲ್ಕೊಂಬಿಟ್ಟಿದ್ಯಾ ಅಲ್ವಾ? ಹ್ಞೂ ಯಪ್ಪ, ಏನು ಹೋದ್ರೆ ಜಿಂಕೆ ಮರಿ ಜಿಂಕೆ ಮರಿ ಆಗೋಗ್ಬಿಡ್ತೀಯ. ಸರಿ ಮಲ್ಕೋ ಹೋಗ್ಲಿ. ನಿನ್ನ ಕಾಲೆಲ್ಲ ಇಷ್ಟು ಗಲೀಜು ಮಾಡ್ಕೊಂಡಿದ್ಯಾ? ನೋಡು ಕುಡಿಲಿ. ನಂಗೆ ಬೇಡ, ನಂಗೆ ಮುತ್ತು ಬೇಡ, ಕಾಲು ತೋರ್ಸು. ಅರೆ ಇಸ್ಕಿ ಇಷ್ಟು ಗಲೀಜು ಮಾಡ್ಕೊಂಡು ಗಲೀಜು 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 ಗಲೀಜು. ಓಕೆ, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you so much. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಓಕೆನಾ? So thank you so much. Bye bye, see you in the next vlog. Bye. ಮುತ್ತು ಕಂದ.